ಪುಟ್ಟನ? ಯಾರ್ ಪುಟ್ಟ? ನನ್ನ ಹೆಸರು ಸೂರ್ಯದೇವ್. ಪುಟ್ಟ ಗಿಟ್ಟೆಲ್ಲ ಕರಿಬೇಡ. ಅವಳಾಗಿ ಕಣೋ, ನನ್ನ ಮೋಸ್ಟ್ಲೆ ಅಂತ ಕರೀತಾಳೆ. ಕರ್ದಿದ ತಕ್ಷಣ ಕೈ ಕಚ್ಚ ಮಸಲು ಹೀಗೆ ಕಚ್ಚುತ್ತೆ ಅಂತ ಹೇಳು.
ಏನಲ್ಲ ನಿಂತ್ಬಿಟ್ಟೆ, ಬರಲ್ವಾ? ಇರು, ನಾನೇ ಬರ್ತೀನಿ. ಏನಾಗ್ ನೋಡ್ತಿದ್ಯಾ, ಬರಲ್ವಾ? ಓ ಯಾರ್ ಪುಟ್ಟ? ಇವನ ಹೆಸರು ಸೂರ್ಯದೇವ್ ಅಂತ.
ಇವಳಿಗೆ ಸರಿಯಾಗಿ ಬಂದ್ರೆ ತಾನೇ. ಬಾಯಿ ತುಂಬ ಕರಿ, ಸೂರ್ಯದೇವ.
ಏ ಸೂರ್ಯದೇವ್, ಏನ್ ನೀನಿಲ್ಲಿ? ಮಮ್ಮಿ ಎಲ್ಗೂ ಕಾಣಿಸಲ್ವೇ? ಅದೇ ಬಂದೆ.
ಆ ತಪ್ಪಿಸ್ಕೊಂಡ್ ಬಂದ. ಏನಿವಾಗ? ಹೋಗು, ಕೆಲ್ಸ ನೋಡು. ಏ ನೀನ್ ಬಾರ.
ಏಯ್, ನನ್ ಕೈ ಬಿಡ. ಬರಲ್ಲ ಅಂತ ಹೇಳಿದ್ರೆ ಕೇಳ್ಸಲ್ಲ. ಹಾ ಕರ್ದಿದ ತಕ್ಷಣ ಬರಲ್ಲ. ಅಮ್ಮ ಯಾರ ಮನೆಗೂ ಹೋಗ್ಬೇಡ ಅಂತ ಹೇಳಿದಾಳೆ, ಏನು ತಿನ್ಬೇಡ ಅಂತ ಹೇಳಿದಾಳೆ.
ಕೇಳಿಸ್ತಾ? ಹೋಗಿಲ್ಲಿಂದ. ನನ್ನನ್ನೇ ನಂಬಿ ಇವನನ್ನ ಕಳ್ಸಿದಾಳೆ. ದೊಡ್ಡವ್ರ ಮಾತಿಗೆ ಬೆಲೆನೇ ಇಲ್ವಾ? ಏನೋ ನೀನು? ನೀನ್ ಬರೋದನ್ನ ಅಮ್ಮ ಅಲ್ಲಿಂದ ನೋಡಿದ್ರಂತೆ. ನಾನೇನ್ ಬೇರೆಯವಳ ಇಲ್ಲ ನಿಮ್ಮ ಅಮ್ಮಂಗ್ ಗೊತ್ತಿಲ್ದೇ ಇರೋವಳ?
ಆಹಾ, ಚೊಟ್ಟುದ್ದದನ್ನು ನಂಗೆ ಬೈತಾಳೆ ಬಜಾರಿ.
ಏಯ್ ನಡಿ, ಸುಮ್ಮನೆ ತಲೆ ತಿನ್ಬೇಡ. ಅಲ್ಲ ಕಣೋ, ಟ್ಯೂಷನ್ ಟೀಚರ್ ಮನೆಗೆ ಹೋಗೋಣ ಅಂದೆ, ಇಲ್ಲಿ ನೋಡಿದ್ರೆ ಪ್ರೀತಿಯಲ್ಲಿ ನಿಂತಿದ್ಯಾ? ಟ್ಯೂಷನ್ ಟೀಚರ್ ಮನೆ ಹೋಗ್ತಾ ಇದ್ದೀವಿ, ಹೋಗು.
ಏ ಸೂರ್ಯದೇವ, ನಾನು ಹೋಗು ಅಂದಲ್ಲ, ಇರು ಕಾದಿದೆ ನಿನ್ಗೆ.
ಏನೋ ಇವಳ ಎಷ್ಟು ಜೋರ ಹೇಳ್ತಿದ್ದಾಳೆ ನೋಡಲ್ಲಿ, ಎಲ್ರು ಹೆಂಗ್ ನೋಡ್ತಾ ಇದ್ದಾರೆ. ಯಾಕೆ ಜೋರ ಮಾತಾಡ್ತೀಯ? ಮನೆ ಹೋಗು, ನಾನು ಬರಲ್ಲ ಬರಲ್ಲ ಬರಲ್ಲ.
ಹೇಳಿದ್ರೆ ಕೇಳಿಸ್ತಾ ಇಲ್ವಾ? ಹೋಗು, ನನ್ ತಲೆ ಯಾಕೆ ತಿಂತೀಯ? ಇನ್ನೊಂದ್ಸತಿ ಕಲಿಬೇಡ, ಬರೋ. ಇರು, ಅಮ್ಮಂಗೆ ಹೇಳ್ತೀನಿ ಬರಲ್ಲ ಬೈದ ಅಂತ.
ಏನು ಮಾಡೋದು, ಅವಳು ಅಳ್ತಿದ್ದಾಳೆ. ನಮ್ಮಮ್ಮಂಗೆ ಅವಳು ಅಂದ್ರೆ ಪ್ರೀತಿ ಪ್ರಾಣ. ಹೆಣ್ಮಕ್ಳಂದ್ರೆ ಅಮ್ಮಂಗೆ ಇಷ್ಟ. ಅವಳು ಅಳೋದ್ ಗೊತ್ತಾದ್ರೆ ನನ್ ಬೈತಾರೆ ಕಣ. ಒಂದ್ ನಿಮಿಷ ಮನೆ ಹೋಗ್ತೀನಿ, ನೀನ್ ಇಲ್ಲೇ ಇರ್ತೀಯಾ?
ಅಮ್ಮಂಗೆ ಹೇಳಿ ಫೋನ್ ಮಾಡಿಲ್ಲ ಅಂದ್ರೆ ನೀನ್ ಫೋನೇ ತಂದಿಲ್ಲ.
ಯಾಕೆ ತಂದಿಲ್ಲ? ನಮ್ಮಮ್ಮಂಗೆ ಫೋನ್ ಮಾಡ್ತೀನಿ.
ಹಲೋ ಅಮ್ಮ, ಸಂಗೀತ ಇದೆಲ್ಲ ಅವಳು ಮನೆಗೆ ಹೋಗ್ಬೇಕಂತೆ. ಬರಲ್ಲ ಅಂದ್ರೆ ಕೇಳ್ತಾ ಇಲ್ಲ. ಅಮ್ಮ ಅಳ್ತಾ ಇದ್ದಾಳೆ. ಅಮ್ಮ ಹೋಗ್ಲಾ ಬೇಡವಾ ಹೇಳು.
ನಾನು ಬರ್ತೀನಿ ಅಂತ ಹೇಳು.
ಹಾ ಹಾ, ಆಯ್ತು ಅಮ್ಮ, ಇವನು ಬರ್ತಾನಂತೆ. ಅಮ್ಮ, ಅವಳ ಮನೆಗೆ ಹೋಗಿ ಬರ್ತೀನಿ. ಏ, ನಡಿ, ಅಲ್ಬೇಡ.
ಕೊನೆಗೂ ಕರ್ಕೊಂಡು ಹೋಗೇ ಬಿಟ್ಲು.
ಪುಟ್ಟ, ಅಲ್ಲಿ ನೋಡ್ತಾ ಇರು, ಅಲ್ಲಿ ನೋಡ್ಬೇಕು. ಕ್ಯಾಮ್ರಾದಲ್ಲಿ ಗೊತ್ತಾಗುತ್ತಲ್ಲ, ನೀನು ಅಲ್ಲೇ ನೋಡ್ಬೇಕು. ರೆಡಿ, ಒನ್ ಮೋರ್ ಆಕ್ಷನ್. ಇಲ್ಲಿ ನೋಡ್ಬಾರ್ದು. ಪುಟ್ ಆಕ್ಷನ್ ಅಂದ್ಮೇಲೆ ಗ್ಯಾಪ್ ಕೊಟ್ಟು ಪುಟ್ಟನ, ಯಾರು ಪುಟ್ಟ? ನನ್ನ ಹೆಸರು ಸೂರ್ಯದೇವ್. ಇರು ಇರು ಇರು, ನೋಡ್ತಾ ಇರು, ನೋಡ್ತಾ ಇರು. ಆಕ್ಷನ್. ಪುಟ್ಟನ, ಯಾರು ಪುಟ್ಟ?
ಪುಟ್ಟಣ್ಣ ಯಾರ್ ಪುಟ್ಟ?
Ready ready, action.
ಪುಟ್ಟಣ್ಣ ಯಾರ್ ಪುಟ್ಟ?
ಹಂಗೆಲ್ಲ ಹೆದರ್ಬಾರ್ದು. ಆಕ್ಷನ್.
ಪುಟ್ಟಣ್ಣ ಯಾರ್?
ಕರೆಕ್ಟ್, ಇಲ್ಲೆಲ್ಲ ನೋಡ್ಬಾರ್ದು. ನೋಡು ಅಲ್ಲಿ ಕ್ಯಾಮ್ರಾ ನೋಡು. ಹೋಗು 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 ಹೋಗು, ನೋಡು ನೋಡು ನೋಡು. ನೀನು ಹಿಂಗೆ ಹಿಂಗೆ ಮಾಡ್ಬಾರ್ದು. ಪುಟ್ಟಣ್ಣ, ಅಲ್ಲಿ ನೋಡು, ಕ್ಯಾಮ್ರಾ ನೋಡು. ಪುಟ್ಟಣ್ಣ, ಯಾರು ಪುಟ್ಟ? ನನ್ನ ಹೆಸರು ಸೂರ್ಯದೇವ್. ರೆಡಿ, ಹೋಗು ಹೋಗು ಹೋಗು, ರೆಡಿ, ಹೋಗು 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 ಹೋಗು, ಬೇಗ ರೆಡಿ ರೆಡಿ.
ಬಾ ಬಾ ಬಾ, ರೆಡಿ.
ಅಲ್ಲಿ ನೋಡ್ತಾ ಇರು, ಅಲ್ಲಿ ನೋಡ್ತಾ ಇರು. ಪುಟ್ಟಣ್ಣ, ಯಾರು ಪುಟ್ಟ? ನನ್ನ ಹೆಸರು ಸೂರ್ಯದೇವ್. ಇರು ಇರು, ಆಕ್ಷನ್ ಅಂತ ನೋಡ್ತಾ ಇರು. ಆಕ್ಷನ್ ಆಕ್ಷನ್.
ಪುಟ್ಟ ಗಿಟ್ಟೆಲ್ಲ ಕರಿಬೇಡ.
ಪುಟ್ಟ ಗಿಟ್ಟ ಅಂತೆಲ್ಲ ಕರಿಬೇಡ ನೀನು.
ಪುಟ್ಟ ಗಿಟ್ಟೆಲ್ಲ ಕರಿಬೇಡ.
ಇರು, ಇಬ್ರು ನೋಡ್ತಾ ಇರಿ ಇಲ್ಲಿ. ಆಕ್ಷನ್. ಪುಟ್ಟ, ಮುಂದೆ ಪೊಸಿಷನ್ ಇರಿ ಸರ್, ಹಂಗೆ ಪೊಸಿಷನ್ ನೋಡು, ಹಿಂಗೆ ಇರ್ಬೇಕು, ಮುಂದೆ ಹೋದ್ರೆ ಕಾಣಿಸಲ್ಲ. ಹಾ, ನೋಡ್ತಾ ಇರು ನಗ್ತಾ. ಹಾ, ಕರ್ದಿದ ತಕ್ಷಣ ಕೈ ಕಚ್ಬಿಡು. ಆಕ್ಷನ್. ಇವನಿಗೆ ಹೇಳ್ಬೇಕು, ಇವನಿಗೆ ಹೇಳ್ಬೇಕು.
ನನಗೆ
ಹಾ, ಕರ್ದಿದ ತಕ್ಷಣ
ಆಹಾ ತಕ್ಷಣ ಕೈ ಕಚ್ಬಿಡು.
ಕರ್ದಿದ್ ಕೈ ಕಚ್ಬಿಡು. ಹಾ, ಕರೆಕ್ಟ್, ನೋಡ್ತಾ ಇರು. ಹಾ, ಕರ್ದಿದ ತಕ್ಷಣ ಆಕ್ಷನ್.
ಆ ಕರ್ದಿದ
ನನ್ನನ್ನು ನೋಡಬಾರ್ದು, ಕ್ಯಾಮ್ರಾ ನೋಡಬಾರ್ದು. ಹಾ, ರೆಡಿ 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 ರೆಡಿ. ಹಾ, ಕರ್ದಿದ ತಕ್ಷಣ.
ತಕ್ಷಣ ಕೈ ಕಚ್ಬಿಡು.
ಹಾ, ಕರೆಕ್ಟ್, ನೋಡ್ತಾ ಇರು. ಇನ್ನು ಒನ್ ಮೋರ್. ಆಕ್ಷನ್. ಹಾ, ಕರ್ದಿದ ತಕ್ಷಣ.
ಆ ಕರ್ದಿದ ತಕ್ಷಣ.
ಹಾ, ಕರೆಕ್ಟ್ ಕರೆಕ್ಟ್. ಎಷ್ಟು ಕನ್ಫ್ಯೂಷನ್ ಪುಟ. ಹಿಂಗೆ ನಾನು ಮಾಡ್ತೀನಿ ನೋಡು. ಹಾ, ಕರ್ದಿದ ತಕ್ಷಣ ಕೈ ಕಚ್ಬಿಡು. ರೆಡಿ, ಅಲ್ಲಿ ನೋಡ್ತಾ ಇರು. ಆಕ್ಷನ್.
ಕೈ
ಹಾ, ಕರ್ದಿದ ತಕ್ಷಣ.
ಕರೆದ ತಕ್ಷಣ ಕೈ ಕಚ್ಚಿಬಿಡು.
ಹಾ, ನೋಡ್ತಾ ಇರು, ನೋಡ್ತಾ ಇರು.
ಕರ್ದಿದ ತಕ್ಷಣ ಕೈ ಕಚ್ಚು.
ಕೈ ಪಾಸ್ ಕೊಡು, ಕಚ್ಬಿಡು.
ಕೈ ಕಚ್ಬಿಡು.
ಹಾ, ನೋಡ್ತಾ ಇರು.
ಕೈ ಕಚ್ಬಿಡು.
ಕರೆಕ್ಟ್, ನೋಡ್ತಾ ಇರು. ಹಾ, ಕರ್ದಿದ ತಕ್ಷಣ ನೋಡು,
ಆ ಕರ್ದಿದ ತಕ್ಷಣ ಕೈ ಆ?
ಕಚ್ಬಿಡು, ಕೈ ಕಚ್ಬಿಡು.
ಕೈ ಕಚ್ಬಿಡು.
ಹಾ, ಕರೆಕ್ಟ್, ವೆರಿ ಗುಡ್. ಬಾ ಮುಂದೆ ಬಾ, ಕ್ಯಾಮ್ರಾ ಕಾಣೋದ್ ಬೇಡವಾ? ಹಾ ಹಾ, ಕರ್ದಿದ ತಕ್ಷಣ ಕೈ.
ಆ ಕರ್ದಿದ ತಕ್ಷಣ ಕೈ ಕಚ್ಬಿಡು.
ಹಾ, ಕರೆಕ್ಟ್, ನೋಡ್ತಾ ಇರು. ಆಕ್ಷನ್ ಅಂತೀನಿ, ನೋಡ್ತಾ ಇರು.
ಅಲ್ಲಿ ನೋಡು ಫಸ್ಟ್ ಕಂಟಿನ್ಯೂಟಿ. ಅಲ್ಲ ಕಣೋ, ಈ ಕಡೆಯಿಂದ, ಈ ಕಡೆಯಿಂದ, ಈ ಕಡೆಯಿಂದ, ಈ ಕಡೆಯಿಂದ ನೋಡ್ತಾ ಇರೋ. ಕಂಟಿನ್ಯೂಟಿ. ನಗ್ತಾ ಇದ್ದೆ, ನಗ್ತಾ ಇದ್ದೆ. ನೀನು ಕಾಣಿಸ್ತಾ ಇಲ್ಲ ಪುಟ್ಟ ಕ್ಯಾಮ್ರಾ. ಮೊಸಳೆ ಹೀಗೆ ಕಚ್ಚುತ್ತೆ ಅಂತ ಹೇಳು, ಇರೋ
ಮಸಾಲೆ ಹೀಗೆ ಕಚ್ಚುತ್ತೆ ಅಂತ ಹೇಳು.
ಅಂತ ಹೇಳು. ಆಕ್ಷನ್.
ಮಸಾಲೆ ಹೀಗೆ ಹೇಗ್ ಬಂದ್ರೆ ತಾನೆ.
ನೋಡ್ತಾ ಆಕ್ಷನ್ ಅಂತೀನಿ, ನೋಡ್ತಾ ಇರು. ಆಕ್ಷನ್. ಡೈರೆಕ್ಟ್ ಇವಳಿಗೆ ಕರಿಯಕ್ ಬಂದ್ರೆ ತಾನೆ.
ಇವಳಿಗೆ ಕರೆಕ್ಟ್ ಬಂದ್ರೆ ತಾನೆ.
ಕರೆಕ್ಟ್. ಇಲ್ಲಿ ನೋಡ್ತಾ ಇರೋ ದೀಕ್ಷಣ, ಇನ್ನೊಂದ್ಸರಿ ಜೋರಾಗಿ ಹೇಳು. ಆಕ್ಷನ್. ನನ್ನ ನೋಡ್ಬಾರ್ದು, ಡೈರೆಕ್ಟ್ ಅಲ್ಲಿ.
ಅವಳಿಗೆ
ಆಕ್ಷನ್. ಇವಳಿಗೆ ಕರಿಯಕ್ ಬಂದ್ರೆ ತಾನೆ. ಇಲ್ಲಿ ಕರೆಕ್ಟ್.
ಇವಳಿಗೆ ಕರೆಕ್ಟ್ ಬಂದ್ರೆ ತಾನೆ.
ದೀಕ್ಷನ್ ನೋಡ್ತಾ ಇರು ಫಸ್ಟ್. Action, action, action. ಬಾಯಿ ತುಂಬಾ ಕರಿ ಸೂರ್ಯದೇವ್ ಅಂತ.
ಬಾಯ್ ತುಂಬಾ ಕರಿ, ಬಾಯ್ ದೇವ್, ಬಾಯ್ ತುಂಬಾ ಕರೆ ಸೂರ್ಯ ದೇವ.
ಬಾಯಿ ತುಂಬಾ ಕರಿ. ಷಷ್ಠಿ ಪೊಸಿಷನ್ ನಿಂತ್ಕೋ. ಷಷ್ಠಿ, ಯಾಕೆ ಷಷ್ಠಿ ಒಂಥರ ಆಡ್ತೀಯ? ಅವನು ಹೊಸೊಬ್ಬ ಕಣೋ. ಪುಟ ಇರೋ, ಆಕ್ಷನ್ ಅಂತೀನಿ. ಕರೆಕ್ಟಾಗಿ ನಿಂತ್ಕೋ, ಕರೆಕ್ಟಾಗಿ ನಿಂತ್ಕೋ, ಅಲ್ಲಾಡ್ಬಾರ್ದು.
ಇಲ್ಲಿ
ಬಾಯಿ ತುಂಬಾ ಕರಿ ಸೂರ್ಯದೇವ್ ಅಂತ. ಆಕ್ಷನ್.
ಬಾಯ್ ಬಾಯ್ ಬಾಯ್
ಹೀಗೆ ಬಾಯಿ ತುಂಬಾ ಕರಿ.
ಬಾಯ್ ತುಂಬಾ ಕರೆ ಸೂರ್ಯ ದೇವ.
ನೋಡ್ತಾ ಇರು ಒಬ್ರಿಗೊಬ್ರು. ಏಯ್ ಸೂರ್ಯದೇವ್, ಅಲ್ಲ ಫಸ್ಟ್ ನೋಡ್ತಾ ಇರು. ಏಯ್ ಸೂರ್ಯದೇವ್, ದೀಕ್ಷು ರೆಡಿ, ದೀಕ್ಷು ನೋಡ್ತಾ ಇರಿ ಒಬ್ರಿಗೊಬ್ರು. ಆಕ್ಷನ್. ಏ ಸೂರ್ಯದೇವ್. ಆಕ್ಷನ್.
ಆ
ಸೂರ್ಯ ಇಲ್ಲಿ ನೋಡ್ಬೇಕು, ಇಲ್ಲಿ ಇಲ್ಲಿ ನನ್ನ ನೋಡ್ಬೇಕೆಲ್ರು. ಆಕ್ಷನ್.
ತಪ್ಪಿಸ್ಕೊಂಡ್ ಬಂದ. ಇವಾಗ ಏನ್?
ತಪ್ಪಿಸ್ಕೊಂಡ್ ಬಂದ ಏನಿವಾಗ?
ತಪ್ಪಿಸ್ಕೊಂಡ್ ಬಂದ. ಏನು ಇವಾಗ?
ಸುಮ್ನೆ ಹೋಗು, ಕೆಲ್ಸ ಇದ್ರೆ ನೋಡು.
ಸುಮ್ನೆ ಹೋಗು, ಕೆಲ್ಸ ಇದ್ರೆ ನೋಡು.
ಹೇಳ್ಕೊ.
ತಪ್ಪಿಸ್ಕೊಂಡ್ ಬಂದ.
ತಪ್ಪಿಸ್ಕೊಂಡ್ ಬಂದ
ತಪ್ಪಿಸ್ಕೊಂಡ್ ಬಂದ.
ಏನಿವಾಗ?
ತಪ್ಪಿಸ್ಕೊಂಡ್ ಬಂದ. ಏನಿವಾಗ?
ಸುಮ್ನೆ ಹೋಗು.
ಸುಮ್ನೆ ಹೋಗು, ಕೆಲ್ಸ ನೋಡು.
ರೆಡಿ. ಇಲ್ಲಿ ನೋಡ್ತಾ ಇರಿ ಮೂರ್ ಜನ. ಆಕ್ಷನ್. ಬರಲ್ಲ ಅಂತ ಹೇಳಿದ್ರೆ ಗೊತ್ತಾಗಲ್ವಾ?
ಬರಲ್ಲ ಅಂತ ಹೇಳ್ರೆ ಗೊತ್ತಾಗೋದಿಲ್ಲ.
ಅವನಿಗೆ, ಅವಳಿಗೆ, ಅವಳು ನೋಡು ಕಣ್ಣು ಪುಟ್ಟ ಪೊಸಿಷನ್ ನಿಂತ್ಕೊ, ಇಲ್ಲಾಂದ್ರೆ ಕ್ಯಾಮ್ರಾದಲ್ಲಿ ಆ ಕಡೆ ಈ ಕಡೆ ಬರುತ್ತೆ. ಹೇಳಿದ್ರೆ ಷಷ್ಠಿ
ಕರ್ದಿದ ತಕ್ಷಣ
ಬರಕ್ಕಾಗಲ್ಲ.
ಬರಕ್ಕಾಗಲ್ಲ.
ಆಕ್ಷನ್. ಅಮ್ಮ ಯಾರ ಮನೆಗೂ ಹೋಗ್ಬೇಡ ಅಂತ ಹೇಳಿದಾಳೆ. ಆಕ್ಷನ್. ನೋಡ್ತಾ ಇರು. ಅಮ್ಮ ಯಾರ ಮನೆಗೂ ಹೋಗ್ಬೇಡ ಅಂತ ಹೇಳಿದಾಳೆ. ಆಕ್ಷನ್.
ಅಮ್ಮ ಯಾರ್ ಅಮ್ಮ
ಅಮ್ಮ ಯಾರ ಮನೆಗೂ ಹೋಗ್ಬೇಡ ಅಂತ ಹೇಳಿದಾಳೆ.
ಯಾರ ಮನೆಗೂ ಹೋಗ್ಬೇಡ ಅಂತ ಹೇಳಿದಾಳೆ.
ಪೊಸಿಷನ್ ನೋಡು, ಅವನು ಎಲ್ಲಿದ್ದ ನೀನಿದ್ದ, ಕರೆಕ್ಟಾಗಿ ನಿಂತ್ಕೊ. ಹೇಳು, ಅಮ್ಮ ಯಾರ ಮನೆಗೂ ಹೋಗ್ಬೇಡ ಅಂತ ಹೇಳಿದಾಳೆ.
ಅಮ್ಮ ಯಾರ್
ಯಾರ ಮನೆಗೂ, ಮನೆಗೂ, ಮನೆಗೂ.
ಯಾರ್ ಮನೆಗೆ ಹೋಗ್ಬೇಡ
ಅಮ್ಮ ಯಾರ ಮನೆಗೂ ಹೋಗ್ಬೇಡ ಅಂತ ಹೇಳಿದಾಳೆ. ಹೇಳು.
ಅಮ್ಮ ಯಾರ ಮನೆಗೂ ಹೋಗ್ಬೇಡ ಅಂತ ಹೇಳಿದಾಳೆ.
ಕರೆಕ್ಟ್, ನೋಡ್ತಾ ಇರು.
ತಿನ್ಬೇಡ ಅಂತ ಹೇಳಿದಾಳೆ.
ಆಕ್ಷನ್.
ಯಾರು ಏನು ತಿನ್ಬೇಡ ಅಂತ ಹೇಳಿದಾಳೆ.
ಏನು ಕರೆಕ್ಟ್, ಅಲ್ಲೇ ನಿಲ್ಲು, ಅಲ್ಲೇ ನಿಂತ್ಕೊಂಡು ಹೇಳಬೇಕು. ಆಕ್ಷನ್. ಏನು? ಆಕ್ಷನ್.
ಇರೋ ಗಾಡಿ. ಏನು ತಿನ್ಬೇಡ ಅಂತ ಹೇಳಿದಾಳೆ.
ಏನು ತಿನ್ಬೇಡ ಅಂತ ಹೇಳಿದಾಳೆ.
ಹಂಗೆ ಹೇಳ್ಬಾರ್ದು, ಹಿಂಗೆ ಏನು ತಿನ್ಬೇಡ ಅಂತ ಹೇಳಿದಾಳೆ.
ಏನು ತಿನ್ಬೇಡ ಅಂತ ಹೇಳಿದಾಳೆ.
ಆಕ್ಷನ್.
ಏನು ತಿನ್ಬೇಡ ಅಂತ ಹೇಳಿದಾಳೆ.
ನನ್ನನ್ನು ನೋಡ್ಬಾರ್ದು, ಅಲ್ಲೇ ನೋಡ್ತಾ ಇರು. ಆಕ್ಷನ್.
ಏನು
ಅಲ್ಲಿ ನೋಡ್ಬಾರ್ದು, ಕ್ಯಾಮ್ರಾದಲ್ಲಿ ಕಾಣಿಸುತ್ತೆ ನೀನು ನಂಗೆ ನೋಡಿದ್ರೆ. ಇವನನ್ನು ನೋಡು, ಇವನನ್ನು ನೋಡು. ಆಕ್ಷನ್.
ಏನು ನೀನು?
ದೊಡ್ಡವ್ರ ಮಾತಿಗೆ ಬೆಲೆನೇ ಇಲ್ವಾ? ಆಕ್ಷನ್.
ದೊಡ್ಡವ್ರ ಮಾತಿಗೆ ಬೆಲೆನೇ ಇಲ್ವಾ? ಏನು ನೀನು? ನೀನ್ ಬರೋದನ್ನ ಅಮ್ಮ ನಿಮ್ಮ ಅಮ್ಮ
ನಿಮ್ಮಮ್ಮಂಗೆ ಗೊತ್ತಿಲ್ಲದೆ ಇರೋಳ. ಆಕ್ಷನ್. ಆಕ್ಷನ್. ಆಹಾ ಹಾ, ಚೋಟುದ ಇದ್ದಾಳೆ ಆಹಾ ಅಂತ ಇಲ್ಲಿ ಮಾತಾಡ್ತಿದ್ದಾಳೆ. ನೋಡ್ತಾ ಇರಿ, ನೋಡ್ತಾ ಇರಿ, ಎಲ್ಲ ಏನೇನೋ ಹೇಳ್ತಾ ಇದ್ದಾಳೆ. ನೋಡ್ತಾ ಇರಿ, ನೋಡ್ತಾ ಇರಿ. ಇಲ್ಲಿ ನೋಡು ಪುಟ, ಇಲ್ಲಿ ನೋಡ್ತಾ ಇರಿ, ನೋಡ್ತಾ ಇರಿ, ನೋಡ್ತಾ ಇರಿ.
ಸುಮ್ಮನೆ ತಲೆ ತಿನ್ಬೇಡ.
ಆಕ್ಷನ್. ಏಯ್ ನಡಿ, ಸುಮ್ಮನೆ ತಲೆ ತಿನ್ಬೇಡ.
ಏ ನಡಿ, ಸುಮ್ಮನೆ ತಲೆ ತಿನ್ಬೇಡ.
ಆಕ್ಷನ್.
ಏ ನಡಿ, ಸುಮ್ಮನೆ ತಲೆ ತಿನ್ಬೇಡ.
ನೀಟಾಗಿ ಹೇಳು. ಏಯ್ ನಡಿ, ಸುಮ್ಮನೆ ತಲೆ ತಿನ್ಬೇಡ.
ಏಯ್ ನಡಿ, ಸುಮ್ಮನೆ ತಲೆ ತಿನ್ಬೇಡ.
ಕರೆಕ್ಟ್. ಆಕ್ಷನ್. ಆಕ್ಷನ್. ನೋಡ್ತಾ ಇರು. ಆಕ್ಷನ್. ಏಯ್ ನಡಿ, ನನ್ನ ನೋಡ್ಬಾರ್ದು, ಅಲ್ಲೇ ನೋಡ್ತಾ ಇರು.
ಏಯ್ ನಡಿ, ಏಯ್ ನಡಿ, ಏಯ್ ನಡಿ, ಸುಮ್ಮನೆ ತಲೆ ತಿನ್ಬೇಡ.
ಆಕ್ಷನ್. ಇರು ಇರು, ಆಕ್ಷನ್ ಅಂತೀನಿ, ನೋಡ್ತಾ ಇರು. ಆಕ್ಷನ್. ಸುಮ್ಮನೆ ತಲೆ ತಿನ್ಬೇಡ. ಹಾ ಕರೆಕ್ಟ್, ನೋಡ್ತಾ ಇರು. ಏಯ್ ನಡಿ, ಸುಮ್ಮನೆ ತಲೆ ತಿನ್ಬೇಡ. ಆಕ್ಷನ್. ಆಕ್ಷನ್.
ನಡಿ,
ಇರು ಇರು, ಆಕ್ಷನ್ ಅಂತೀನಿ. ಆಕ್ಷನ್.
ಏಯ್ ಏಯ್ ನಡಿ, ಸುಮ್ಮನೆ ತಲೆ ತಿನ್ಬೇಡ.
ನಡಿ, ಸುಮ್ಮನೆ ತಲೆ ತಿನ್ಬೇಡ. ಕರೆಕ್ಟ್. ಆಕ್ಷನ್.
ಏಯ್ ನಡಿ, ಸುಮ್ಮನೆ ತಲೆ ತಿನ್ಬೇಡ.
ಅಲ್ಲ ಕಣ, ಇವಳಿಗೆ ಟ್ಯೂಷನ್ ಟೀಚರ್ ಮನೆಗೆ ಹೋಗೋಣ ಅಂದೆ,
ಅಲ್ಲ ಕಣೋ, ಅಲ್ಲ ಕಣೋ, ಟ್ಯೂಷನ್ ಟೀಚರ್ ಮನೆಗೆ
ಹೋಗೋಣ ಅಂದೆ ಅಷ್ಟೇ.
ಹೋಗೋಣ ಅಂದೆ.
ಅಲ್ಲ ಹಂಗ ಹಂಗ ಹಿಂಗೆ ಬಗ್ಗೆ ಎಲ್ಲ ಕೇಳಬಾರ್ದು, ಆರಾಮ. ಅಲ್ಲ ಕಣೋ, ಟ್ಯೂಷನ್ ಟೀಚರ್ ಮನೆಗೆ ಹೋಗೋಣ ಅಂದೆ. ನೋಡ್ತಾ ಇರೋ, ಫಸ್ಟ್ ಕೈ ಬಿಡು, ಕೈ ಬಿಡು, ಆರಾಮಾಗಿ ನಿಂತ್ಕೊ. ನೋಡು ಅವಳನ್ನು. ಈಗ ಇವನನ್ನು ನೋಡ್ಬಿಟ್ಟು ಅಲ್ಲ ಕಣೋ ಟ್ಯೂಷನ್ ಟೀಚರ್ ಮನೆಗೆ ಹೋಗೋಣ ಅಂದೆ. ನೋಡ್ತಾ ಇರಲ್ಲಿ. ಆಕ್ಷನ್. ಹೇಳು ಇವನಿಗೆ, ಅಲ್ಲ ಕಣೋ
ಅಲ್ಲ ಕಣೋ,
ಟ್ಯೂಷನ್ ಟೀಚರ್ ಮನೆಗೆ ಹೋಗೋಣ ಅಂದೆ.
ಟ್ಯೂಷನ್ ಟೀಚರ್ ಮನೆಗೆ ಹೋಗೋಣ ಅಂದೆ.
ರೆಡಿ, ನೋಡ್ತಾ ಇರು. ಆಕ್ಷನ್. ಅಲ್ಲ ಕಣೋ. ಆಕ್ಷನ್. ಅಲ್ಲ ಕಣೋ ಟ್ಯೂಷನ್ ಟೀಚರ್ ಮನೆಗೆ ಹೋಗೋಣ ಅಂದೆ.
ಟ್ಯೂಷನ್ ಟೀಚರ್ ಮನೆಗೆ ಹೋಗೋಣ ಅಂದೆ.
ಅಲ್ಲ ಕಣೋ ಹೇಳು, ಟ್ಯೂಷನ್ ಟೀಚರ್ ಮನೆಗೆ ಹೋಗೋಣ ಅಂದೆ.
ಅಲ್ಲ ಕಣೋ, ಟ್ಯೂಷನ್ ಟೀಚರ್ ಮನೆ ಹೋಗೋಣ ಅಂದೆ.
ಹಂಗೆ ಕಳ್ಳರ ಥರ ನೋಡ್ಬಾರ್ದು, ಕಣ್ಣೇ ನೋಡ್ಬೇಕು. ಆಹಾ ಆಹಾ, ಕಣ್ಣು ಮಾತ್ರ ನೋಡ್ಬೇಕು.
ಆಹಾ,
ರೆಡಿ, ಇಲ್ಲಿ ನೋಡ್ತಾ ಇರಿ, ಕಂಟಿನ್ಯೂಟಿ.
ಅಲ್ಲಿ
ಅಲ್ಲ ಕಣೋ ಟ್ಯೂಷನ್ ಟೀಚರ್ ಮನೆಗೆ ಹೋಗೋಣ ಅಂದೆ. ಆಕ್ಷನ್.
ಟ್ಯೂಷನ್ ಟೀಚರ್ ಮನೆ ಹೋಗೋಣ ಅಂದೆ.
ಟೀಚರ್ ಮನೆಗೆ ಹೋಗೋಣ ಅಂತ. ನೋಡ್ತಾ ಇರು, ನೋಡ್ತಾ ಇರು. ಆಕ್ಷನ್. ಅಲ್ಲ ಕಣೋ ಟ್ಯೂಷನ್ ಟೀಚರ್ ಮನೆಗೆ ಹೋಗೋಣ ಅಂದೆ.
ಅಲ್ಲ ಕಣೋ, ಟ್ಯೂಷನ್ ಟೀಚರ್ ಮನೆ ಹೋಗೋಣ ಅಂದೆ.
ಅವನನ್ನೇ ನೋಡು ಪುಟ್ಟ, ಎಲ್ಲೆಲ್ಲೋ ನೋಡ್ಬಾರ್ದು, ಕ್ಯಾಮ್ರಾದಲ್ಲಿ ಗೊತ್ತಾಗುತ್ತೆ ನೀನೆಲ್ಲೆಲ್ಲೋ ನೋಡ್ಬೋದು. ಹೀಗೆ ನೋಡು, ಬೇಗ ಮುಗಿಯುತ್ತೆ. ಇನ್ನು ನೋಡು, ನೀನು ಫಾಸ್ಟಾಗಿ ಮುಗಿಸಿದ್ರೆ ಬೇಗ ಪಟ್ ಅಂತ ಮುಗಿದು ಬಿಡುತ್ತೆ. ಮನೆಗೆ ಓಡ್ತಾ ಇರೋದೇ ಬೇಗ ಬೇಗ ಶೂಟಿಂಗ್ ಮಾಡಿ. ಇಲ್ಲಿಂದ ಅಲ್ಲ ಕಣೋ ನೀನು ಟ್ಯೂಷನ್ ಟೀಚರ್ ಮನೆಗೆ ಹೋಗೋಣ ಅಂದೆ. ಇಲ್ಲಿಂದ ಅವನ ಕಣ್ಣು ನೋಡಿ ಹೇಳು. ನೋಡ್ತಾ ಇರಲ್ಲಿ. ಷಷ್ಠಿ ರೆಡಿ, ಷಷ್ಠಿ. ಆಕ್ಷನ್. ಅಲ್ಲ ಕಣೋ.
ಅಲ್ಲ ಕಣೋ, ಟ್ಯೂಷನ್ ಟೀಚರ್ ಮನೆ ಹೋಗೋಣ ಅಂದೆ.
ಕರೆಕ್ಟ್, ನೋಡ್ತಾ ಇರು.
ಅಲ್ಲ ಕಣೋ, ಟ್ಯೂಷನ್ ಟೀಚರ್ ಮನೆ ಹೋಗೋಣ ಅಂದೆ.
ಕರೆಕ್ಟ್, ಎಲ್ಲೆಲ್ಲೋ ನೋಡ್ಬಾರ್ದು ಪುಟ್ಟ, ಕಣ್ಣೇ ನೋಡ್ಬೇಕಲ್ವಾ ಮನುಷ್ಯರದ್ದು. ಅಲ್ಲ ಕಣೋ ಟ್ಯೂಷನ್ ಟೀಚರ್ ಮನೆಗೆ ಹೋಗೋಣ ಅಂದೆ. ನೋಡ್ತಾ ಇರು ಪುಟ್ಟ, ಹಂಗಲ್ಲ ಫಸ್ಟ್ ನೋಡ್ತಾ ಕರೆಕ್ಟಾಗಿ ನಿಂತ್ಕೋ. ಸರಿ, ಅಲ್ಲ ನೋಡ್ತಾ ಇರೋಳನ್ನ. ಆಕ್ಷನ್.
ಅಲ್ಲ ಕಣೋ, ಟ್ಯೂಷನ್ ಟೀಚರ್ ಮನೆಗೆ ಹೋಗೋಣ ಅಂದೆ.
ಹಾಂ, ಕರೆಕ್ಟಾಗಿತ್ತು. ಅವನು ಯಾರೋ ಗಾಡಿ ತಂದ, ನೀವು ತಿರುಗಿ ರೆಡಿ.
ಸೌಂಡು ಇನ್ನು ಒನ್ ಮೋರ್, ಒನ್ ಮೋರ್ ಅಂತಾರೆ. One more action.
ಅಲ್ಲ ಅಲ್ಲ ಕಣ,
ಅಲ್ಲ ಕಣೋ. ಹಾಂ, ರೆಡಿ ರೆಡಿ. ಕಣ್ಣೇ ನೋಡಬೇಕು ಪುಟ್ಟ. ನೋಡು, ಹಂಗೆಲ್ಲ ಸ್ಕೂಟರ್ ಎಲ್ಲ ನೋಡಬಾರ್ದು, ಮನುಷ್ಯ ಮಾತಾಡೋ ಕಣ್ಣು ನೋಡ್ಬೇಕಲ್ವಾ? ರೆಡಿ ಪುಟ್ಟ, ಅವ್ನ ಕಣ್ಣೇ ನೋಡ್ಕೊಂಡು ಹೇಳು. ಆ್ಯಕ್ಷನ್. ಅಲ್ಲ ಕಣೋ, ಟ್ಯೂಷನ್ ಟೀಚರ್ ಮನೆ.
ಅಲ್ಲ ಕಣ, tuition Teacher ಮನೆಗೆ ಹೋಗೋಣ ಅಂದೆ.
ಹಾಂ, ready ready, one more, one more. ಹಾಂ, ವೆರಿ ಗುಡ್. ಅಲ್ಲಿ ನೋಡು ಪುಟ್ಟ, ವೆರಿ ಗುಡ್.
ಅಲ್ಲ ಕಣೋ,
ಇರು ಇರು, ಆ್ಯಕ್ಷನ್ ಅಂತೀನಿ. ಆ್ಯಕ್ಷನ್.
ಅಲ್ಲ ಕಣೋ, ಟ್ಯೂಷನ್ ಟೀಚರ್ ಮನೆಗೆ ಹೋಗೋಣ ಅಂದೆ.
ಇಲ್ಲಿ ನೋಡಬಾರ್ದು, ಕಳ್ಳರ ಥರ ಹಿಂಗೆ ನೋಡಿದೆ. ಇನ್ನೊಂದ್ಸಲ ಆ್ಯಕ್ಷನ್,
ಏನ್ ನಿಂತಿದ್ಯಾ?
ಆ್ಯಕ್ಷನ್.
ಇಲ್ಲಿ ನೋಡು, ಏನ್ ನಿಂತಿದ್ಯಾ?
ಕರೆಕ್ಟು. ಇಲ್ಲಿ ನೋಡಿದ್ರೆ ಕುಯ್ತಾ ನಿಂತಿದ್ಯಾ?
ಇಲ್ಲಿ ನೋಡು.
ಮನೆಗೆ ಹೋಗು. ಆ್ಯಕ್ಷನ್.
Tuition teacher, ಟ್ಯೂಷನ್ ಟೀಚರ್ ಮನೆ ಹೋಗ್ತಾ ಇದ್ದೀವಿ, ಮನೆ ಹೋಗೋ.
ನನ್ನನ್ನು ನೋಡಿದೆ. ಟೀಚರ್ ಮನೆಗೆ ಹೋಗ್ತಾ ಇದ್ದೀವಿ, ಮನೆಗೆ ಹೋಗೋ. ಹಾಂ, ರೆಡಿ, ನೋಡ್ತಾ ಇರು, ನನ್ನನ್ನು ನೋಡಬಾರ್ದು, ಡೈರೆಕ್ಟ್. ಆ್ಯಕ್ಷನ್. ಟ್ಯೂಷನ್ ಟೀಚರ್ ಮನೆಗೆ ಹೋಗ್ತಾ ಇದ್ದೀವಿ.
tuition teacher ಮನೆ ಹೋಗ್ತಿದ್ದೀವಿ, ಮನೆ ಹೋಗೋ.
ಕರೆಕ್ಟ್, ನೋಡ್ತಾ ಇರು ಪುಟ್ಟ. Tuition teacher action.
Tuition teacher ಮನೆ,
ಇರು, ಆ್ಯಕ್ಷನ್ ಆ್ಯಕ್ಷನ್ ಅಂತೀನಿ. ಆ್ಯಕ್ಷನ್.
ಟ್ಯೂಷನ್ ಟೀಚರ್ ಮನೆ ಹೋಗ್ತೀವಿ, ನಿಮ್ ಮನೆ ಹೋಗಿ.
ಹಾಂ, ಕರೆಕ್ಟ್ ಕರೆಕ್ಟ್. ಮನೆಗೆ ಹೋಗಿಲ್ಲ, ಹೋಗು, ಮನೆಗೆ ಹೋಗು. ಟ್ಯೂಷನ್ ಟೀಚರ್ ಮನೆಗೆ ಹೋಗ್ತಾ ಇದ್ದೀವಿ, ಮನೆಗೆ ಹೋಗು. ನೋಡ್ತಾ ಇರು ಪುಟ್ಟ. ಆ್ಯಕ್ಷನ್, ಆ್ಯಕ್ಷನ್.
ಟ್ಯೂಷನ್ ಏನೋ ಇವಳ ಜೋರಾಗಿ ಅಳ್ತಾ ಇದ್ದಾಳೆ.
ಹೇಳ್ತಿದ್ದ ಅವನನ್ನು ನೋಡಿ, ಅಲ್ಲಿಂದ ಹೇಳು, ಹೇಳು, ಅವಳಿಗೆ ಹೇಳು. ನೋಡಲ್ಲಿ ಎಲ್ಲರೂ ಹೇಗೆ ನೋಡ್ತಿದ್ದಾರೆ ಹಾ ಅಂತ ಅವಳಿಗೆ ಹೇಳು.
ನೋಡಲ್ಲಿ ಎಲ್ರು ಹೇಗ್ ನೋಡ್ತಾ ಇದ್ದಾರೆ,
ಸರಿ ಷಷ್ಠಿ, ನೋಡ್ತಾ ಇರು, ಇಲ್ಲಿ ನೋಡು.
ಅಲ್ಲಿ ಎಲ್ರು ಹೇಗ್ ನೋಡ್ತಿದ್ದಾರೆ
ಹಾ, ಎಲ್ಲರೂ ಹೇಗೆ ನೋಡ್ತಿದ್ದಾರೆ. ಹಾ, ನೋಡ್ತಾ ಇರು ಅವನನ್ನು ಫಸ್ಟು. ಕಂಟಿನ್ಯೂಟಿ. ಷಷ್ಠಿ, ಆ್ಯಕ್ಷನ್. ನೋಡಲ್ಲಿ.
ನೋಡಲ್ಲಿ,
Correct. One more, one more, ready ready, one more. Action.
ನೋಡಲ್ಲಿ.
Shashti, ಯಾಕಷ್ಟು ಜೋರಾಗಿ ಮಾತಾಡ್ತೀಯ? ಅವಳು ಮುಖ ನೋಡಿ ಹೇಳು.
ಯಾಕೆ ಯಾಕೆ ಜೋರ ಮಾತಾಡ್ತೀಯ?
ಯಾಕಷ್ಟು ಜೋರಾಗಿ ಮಾತಾಡ್ತೀಯಾ? ಆ್ಯಕ್ಷನ್.
ಯಾಕೆ ಜೋರ ಮಾತಾಡ್ತೀಯ?
ನನ್ನ ನೋಡಬಾರ್ದು, ಅವಳನ್ನೇ ನೋಡ್ತಾ ಇರು. ಆ್ಯಕ್ಷನ್.
ಯಾಕೆ ಅಷ್ಟು ಜೋರಾಗಿ ಮಾತಾಡ್ತೀಯ?
ಕರೆಕ್ಟ್ ಕಣೋ, ಹಾಗೆಲ್ಲ ಮಾಡಬಾರ್ದು. ಇಲ್ಲೇರು, ಅವಳ ನೋಡ್ತಾ ಇರು. ಯಾಕಷ್ಟು ಜೋರಾಗಿ ಮಾತಾಡ್ತೀಯ? ಆ್ಯಕ್ಷನ್.
ಯಾಕೆ ಅಷ್ಟು ಜೋರಾಗಿ,
ಕೈ ತೆಗಿ, ಕೈ ತೆಗಿ ಜೋಬಿಂದ. ಯಾಕಷ್ಟು ಜೋರಾಗಿ ಮಾತಾಡ್ತೀಯಾ?
ಯಾಕಷ್ಟು ಜೋರ ಮಾತಾಡ್ತೀಯ?
ನೋಡ್ತಾ ಇರು. ಆ್ಯಕ್ಷನ್.
ಯಾಕೆ ಅಷ್ಟು ಜೋರ ಮಾತಾಡ್ತೀಯ?
ಕಾನ್ಫಿಡೆಂಟ್ ಆಗಿ ಹೇಳು. ಕರೆಕ್ಟು. ಯಾಕಷ್ಟು ಜೋರಾಗಿ ಮಾತಾಡ್ತೀಯಾ?
ಯಾಕೆ ಅಷ್ಟು ಜೋರ
ಕೈ ತಗೋ, ಕೈ ತಗೋ. ದೂರದಿಂದನೇ ಹೇಳು, ಇಲ್ಲಿಂದನೇ ಹೇಳು, ಹಿಂಗೆ ಬರಬೇಡ. ಯಾಕಷ್ಟು ಜೋರಾಗಿ ಮಾತಾಡ್ತೀಯಾ?
ಯಾಕಷ್ಟು ಜೋರಾಗಿ ಮಾತಾಡ್ತೀಯ?
ಬೈಯೋ ಅವಳನ್ನ.
ಭಯ ಅಲ್ಲ.
ಅಲ್ಲ, ನೀನು ಅವಳನ್ನ ಬೈಬೇಕು. ಯಾಕಷ್ಟು ಜೋರಾಗಿ ಮಾತಾಡ್ತೀಯಾ?
ಯಾಕೆ ಬರಲ್ಲ ಬರಲ್ಲ ಬರಲ್ಲ.
ಬರಲ್ಲ ಬರಲ್ಲ ಬರಲ್ಲ. ಸರಿ, ನೋಡ್ತಾ ಇರೋ ಅವಳನ್ನ. ಹತ್ರ ಇರು, ಹತ್ರ ಇರು, ಹತ್ರ ಇರು ಪುಟ್ಟ. ನೋಡ್ತಾ ಇರು, ಕೈ ಬಿಡು. ಆ್ಯಕ್ಷನ್.
ಮನೆ ಹೋಗು. ನಾನು
ಏನು ಮಾಡೋದು ಅಷ್ಟೇ. ಹಾಂ,
ರೋಲಿಂಗ್.
ಆ್ಯಕ್ಷನ್.
ಪುಟ್ಟ ಬರ್ತಾ ಇರಬೇಕು, ಆಕ್ಷನ್ಗೆ ಮುಂದೆ ಮುಂದೆ ಹೇಳಬೇಕು. ಬರ್ತಾ ಇರು, ಆಕ್ಷನ್. ನೀನು ಅಳ್ತಾ ಇರು. ಬಂದ ತಕ್ಷಣ ಹೇಳ್ಬೇಕು ಆಕ್ಷನ್. ಅಳ್ತಾ ಇರು ಕಂಟಿನ್ಯೂ. ನೋಡು, ಎಲ್ಲ ಗೊತ್ತವಳಿಗೆ. ಮುಂದೆ ಬಂದ ತಕ್ಷಣ "ಹಾ" ಅಂತ ಹೇಳ್ಬೇಕು. ಏನೋ ಮಾಡೋದು, ಅಳ್ತಿದ್ದಲ್ಲ. ಫಸ್ಟ್ ನಡ್ಕೊಂಬರ್ಬೇಕು. ಆಕ್ಷನ್. ಹೇಳು ಪುಟ್ಟ. ಪಾಪ ಅವ್ನಿಗೆ ಗೊತ್ತಾಗಲ್ಲ. ಹೋಗು ಹೋಗು ನೋಡು. ನೀನ್ ಟರ್ನ್ ಟರ್ನ್, ಬಾಡಿ ಟರ್ನ್. ಹಾ, ಏನೋ ಮಾಡೋದು, ಅಳ್ತಿದ್ದಾಳೆ. ಆಕ್ಷನ್.
ಏನು ಮಾಡೋದು ಅಳ್ತಿದ್ದಾಳೆ.
ಹಂಗಲ್ಲ, ಏನೋ ಮಾಡೋದು, ಅಳ್ತಿದ್ದಾಳೆ.
ಏನು ಮಾಡೋದು ಅಳ್ತಿದ್ದಾಳೆ.
ಕರೆಕ್ಟ್, ನೋಡ್ತಾ ಇರು. ಆಕ್ಷನ್. ನನ್ನನ್ನು ನೋಡಬಾರ್ದು, ನೋಡ್ತಾ ಇರು. ನೀನು ಹಂಗೆಲ್ಲ ನಿಲ್ಬಾರ್ದು ಪುಟ್ಟ. ಸುಮ್ಮನೆ ನಿಂಗೆ ಕಾಣಿಸಲ್ಲ ಹಿಂಗೆ. ಕರೆಕ್ಟ್. ನೀನು ಹಿಂಗೆ ನಿಂತ್ರೆ ಒಂದ್ಸರಿ ತೋರಿಸಿ ಸರ್ ಅವನಿಗೆ ನೀನು ನಿಂತಿದ್ದು. ಹಂಗೆ ನಿಲ್ಬೇಡ, ಹಿಂಗೇನೆ ಹಿಂಗೆ.